हवाई लगी पड़ी है गाइस।
ನಾನಂತೂ ನಿಜವಾಗ್ಲೂ ಏನೂ ಓದಿಲ್ಲ. ಅಯ್ಯಯ್ಯೋ.
Today is the second day of training.
I will understand. ಇನ್ಮೇಲೆ ಕ್ಲಾಪ್ ಮಾಡೋಕ್ಕೆ ಕೈ ಯೂಸ್ ಮಾಡೋದೇ ಬೇಡ.
I wish I had a boyfriend who can hug me like this.
Hi, ನನ್ನ ಹೆಸರು Candy. ನಾನಿವಾಗ ಡೆಲ್ಲಿಲಿದ್ದೀನಿ.
Weather outside is seven degree, seven or six. I think it's six degree. six degrees, but still we are active. Why are we active? Because we are cabin crew. Bro, I uh, bro, I wish I had a boyfriend who can hug me like this. But tu kyun kar rahi hai? Chalo, you no no no, I'm straight. No no.
ಡೆಲ್ಲಿಲಿ ಯಾಕಿದ್ದೀನಿ ಅಂತ ಗೊತ್ತಾ? ಅದನ್ನು ತಿಳಿಯೋದಕ್ಕೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಆಯಿತು ಬಿಡ್ರಿ, ಸುಮ್ಮನೆ ಹೇಳ್ದೆ, ನಾನೇ ಹೇಳ್ತೀನಿ. ನಾನು ಇಂಟರ್ನ್ಯಾಷನಲ್ ಟ್ರೈನಿಂಗ್ ಬಂದಿದ್ದೀನಿ.
ಅಂದರೆ ಇದು not normal type of training. ಇದು ಆಲ್ರೆಡಿ ಕ್ರೂ ಆಗಿರೋರ್ಗೆ ಏನು ಹೇಳ್ತಾರೆ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇಂಟರ್ನ್ಯಾಷನಲ್ದು ವೈನ್ಸ್ ಕಲಿಯೋಕ್ಕೆ, ವೈನ್ ಸರ್ವಿಂಗ್ ಕಲಿಯೋಕ್ಕೆ ಇರೋ ಟ್ರೈನಿಂಗ್ ಇದು. ಅರ್ಥ ಆಯ್ತಾ?
ನಮಗೆಲ್ಲ ಗೊತ್ತಾಗೋಯ್ತು.
ಅಂದರೆ ಇವತ್ತು ನಾನು ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ because
ಇದ್ರಲ್ಲಿ ನಾನು ಏನಾದರೂ ಫೇಲ್ ಆದರೆ ಬೆಂಗಳೂರು ಬರೋಕ್ಕೆ ಕಷ್ಟ ಆಗುತ್ತೆ. ಸೊ ನಾವು ಪಾಸ್ ಆಗಲೇಬೇಕು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನನ್ನ ಈ ವಿಯರ್ಡ್ ಲೈಫಲ್ಲಿ ನೀವು ಇವಾಗ ಪಾರ್ಟ್ ಆಗಿದ್ದೀರಾ. ಸೊ ನಾನು ನಿಮಗೆ ನನ್ನ ವಿಯರ್ಡ್ ಲೈಫ್ ತೋರಿಸ್ತಾ ಇರ್ತೀನಿ. ನೋಡ್ರಿ, ಬೆಳಗ್ಗೆ ಆರು ಗಂಟೆಗೆದ್ದು ಈ ಟ್ರೈನಿಂಗಿಗೆ ಹೋದ್ವಿ. ಓ ಮೈ ಗಾಡ್, ಬೆಳಗ್ಗೆ ಆರು ಗಂಟೆ, ಅಯ್ಯೋ ಕರ್ಮ. I miss my college life.
Kunjum Kunjum, I will understand your
That's not Kannada.
Wait, ನಮಸ್ತೆ. ಸ್ವಲ್ಪ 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 ಅರ್ಥ ಅರ್ಥ ಆಗತ್ತೆ ಆಗತ್ತೆ ಆಗತ್ತೆ.
I love you. First, what did you say?
ಬಿಟ್ಬಿಡ್ರಿ ಈಗ, ಈಗ ಆಯ್ತು, ಸಾಕು, ಬಿಟ್ಬಿಡ್ರಿ.
ಫಸ್ಟ್ ಡೇ ಟ್ರೈನಿಂಗಲ್ಲಿ ಆಲ್ಕೋಹಾಲ್ ಬಗ್ಗೆ ಹೇಳ್ಕೊಟ್ರು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಒಳ್ಳೆ ಪ್ಲೇಸ್ ಅಂದ್ರೆ
ಊಟ ಅಷ್ಟಕ್ಕಷ್ಟೇ. ಬಟ್ ಫಸ್ಟ್ ದಿನ ಟ್ರೈನಿಂಗಲ್ಲಿ ನಾನು ಒಳಗೇನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಏನೇ ಹೇಳಿ, ಬೆಂಗಳೂರಲ್ಲಿರೋ ವೆದರ್ ಮಾತ್ರ ನಿಮ್ಗೆ ಎಲ್ಲೂ ಸಿಗಲ್ಲ ರೀ. ಫಸ್ಟ್ ಡೇ ನಮಗೆಲ್ಲ ಫೋರ್ ಎಕ್ಸ್ ಕಾರ್ಡ್ ಕೊಟ್ಟರು. ಇದು ಇಂಟರ್ನ್ಯಾಷನಲ್ ಪರ್ಚೇಸಸ್ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡೋಕ್ಕಾಗೋದು.
Okay, so today is the second day of training. How is how is the day two?
Day two is boring.
ಈ ಸೆಕೆಂಡ್ ಡೇ ಟ್ರೈನಿಂಗ್ ಇತ್ತಲ್ಲ, ಓ ಮೈ ಗಾಡ್ ರೀ, ಬೆಳಗ್ಗೆ ಆರು ಗಂಟೆಗೆ ಶುರು ಆಗಿತ್ತು, ಎಂಡ್ ಆಗಿದ್ದು ಆರು ಐವತ್ತು ಸಂಜೆ. ಓ ಮೈ ಗಾಡ್, ಎಷ್ಟು ಹೆಕ್ಟಿಕ್ ಆಗಿತ್ತು ಅಂದರೆ I couldn't record anything. ಯಾಕೆಂದರೆ ಅಷ್ಟು ಓದಿಸಿದ್ರು. ಆ ಫ್ರೆಂಚ್ ವೈನ್ಸ್ ಹೆಸರುಗಳು ಅದು ಏನು ಕೇಳ್ತೀರಾ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ.
Done done for the second day. ಹೇಳು.
ಎರಡು combine combine. Seriously, this is the combine uh, population, sorry, pollution of
population. This is combined population.
A few minutes later.
ಹೋಗಿ ಆರಾಮಾಗಿ ಕ್ಯಾಬಲ್ಲಿ ಕುತ್ಕೊಂಡ್ವಿ. ನಾಳೆ ಮೇನ್ ಎಕ್ಸಾಮ್ ಇದೆ, ಓದ್ಬೇಕು ತುಂಬಾ.
Tell me red wine of J C class. One red wine.
Chateau Maison Blanche. Meadow Crew. Chateau Maison Blanche Meadow Crew.
Domaine de la Mont Chablis. Domaine de la Mont Chablis. Next.
Uh, uh, white wines are red Chateau Maison Blanche Meadow Cru.
Chateau Maison Blanche Meadow Cru.
Chateau Maison Blanche Meadow Cru. So wine is Domaine de la Mont Chablis. And red wine uh, Chateau Maison Blanche Meadow Cru. And
ಅದು ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
So that is that is our eating place. We will go down and we will eat. Hostel ಥರ ಆಯಿತು, ಮೂರು ದಿನ ಇಲ್ಲೇ ಇರೋದು. ಇದು ಐರನ್, ಕಾಮನ್ ಐರನ್ ಪ್ಲೇಸ್. ಇಲ್ಲಿ ಐರನ್ ಮಾಡಿಬಿಟ್ರೆ ಬಟ್ಟೆ ಎಲ್ಲ ಕಿತ್ತೋಗ್ಬಿಡುತ್ತೆ, ಏನಾಯ್ತು ಗೊತ್ತಿಲ್ಲ. <laughs> Did you see that iron place? What is wrong with that out cloth? ಚಲೋ, let's go. ಆಕೆ ದರ್ದ್ हो रहा है, ನಿದ್ದೆ ಕಮ್ಮಿ ಆಯಿತು. The vegetable. <laughs> There's only like two piece. <laughs> Did you did you throw them outside? ನಾವಿದ್ದಿದ್ದು ಹೋಟೆಲಲ್ಲಿ ಓಪನ್ ಏರಿಯಾ ಡೈನಿಂಗ್. ಆ ಟೆಂಪ್ರೇಚರು ಆರು ಡಿಗ್ರಿ ಇತ್ತು. ಊಟ ಎಲ್ಲ ತಣ್ಣಗಿತ್ತು. ರಾತ್ರಿ ತಣ್ಣಗಿರೋ ಊಟ ತಿನ್ನೋದಕ್ಕೆ ಮನಸ್ಸೇ ಬರಲಿಲ್ಲ, ಬಟ್ ಆದರೂ ತಿನ್ಬೇಕಾಯ್ತು.
The next day.
Today we have exam. I hope we all clear though. ನಾನಂತ ನಿಜವಾಗ್ಲೂ ಏನೂ ಓದಿಲ್ಲ. ಅಯ್ಯಯ್ಯೋ. ನೆಕ್ಸ್ಟ್ ಡೇ ಎಕ್ಸಾಮ್. ಓದಿರೋ ಅಷ್ಟು ಫ್ರೆಂಚ್ ವೈನ್ಸ್ನ ಫುಲ್ ಬೈ ಹಾರ್ಟ್ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೀನಿ ಪಾಸ್ ಆಗೋಕ್ಕೆ.
ಇನ್ಮೇಲೆ ಕ್ಲಾಪ್ ಮಾಡೋಕ್ಕೆ ಕೈ ಯೂಸ್ ಮಾಡೋದೇ ಬೇಡ.
Okay okay okay.
ಇವಾಗ ಒಂದು ನಿಮಿಷ, ಕ್ಲಾಪ್ ಮಾಡೋದಕ್ಕೆ ಕೈ ಯೂಸ್ ಮಾಡಬಾರ್ದಾ? ಇದೇನಿದು?
ಒಂದ್ ಕೈ ಆದ್ರೂ ಯೂಸ್ ಮಾಡ್ಕೋಬೇಕಲ್ಲ.
ಎರಡು ಕೈ ಬೇಡ.
ಎಲ್ಲಿಂದ?
ಯಾರೋ ಒಂದು ಯಾರೋ ಒಂದು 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 ಇದಿದೆಯಲ್ಲ ಗಾದೆ, ಆ, ಕೈ ಕ್ಲಾಪ್ ಮಾಡಿದ್ರೆ ಎರಡು ಕೈನೂ ಇರುತ್ತೆ, ಸಮಥಿಂಗ್ ಏನದು?
ಕೈ ತ- ಏನು ಚಪ್ಪಾಳೆ ತಟ್ಟಿದ್ರೆ ಎರಡ್ ಕೈಯಲ್ಲೂ ತಟ್ಬೇಕು, ಏನೋ ಇದೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಒಬ್ಬೊಬ್ಬರನ್ನೇ ಒಳಗೆ ಕರ್ಕೊಂಡು ವೈವಾ ತಗೊಂಡ್ರು. ವೈವಾದಲ್ಲಿ ಫುಲ್ ಪಾಸ್ ಆಗಿದ್ದೀನಿ.
Say bye to everybody. Finally, last day.
Thank God ನಾನು ವೈವಾದಲ್ಲಿ ಪಾಸ್ ಆದೆ. ಇವಾಗಂತೂ ಬೆಂಗಳೂರಿಗೆ ವಾಪಸ್ ಹೋಗ್ಬೋದು. ಓ ಮೈ ಗಾಡ್, ನಾನು ಎಲ್ಲೇ ಹೋದ್ರು, ಯಾವ ದೇಶಕ್ಕೆ ಹೋದ್ರು, ಯಾವ ಸ್ಟೇಟ್ಗೆ ಹೋದ್ರು ವಾಪಸ್ ಮನೆಗೆ ಬರೋ ಖುಷಿ ಇರುತ್ತಲ್ಲ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಬೆಂಗಳೂರು ಅಂದರೆ ಮನೆ, ಮನೆ ಅಂದರೆ ಕಂಫರ್ಟ್, ಕಂಫರ್ಟ್ ಅಂದರೆ ನನಗೆ ತುಂಬ ಇಷ್ಟ.
ಆಯ್ತು, ಆಮೇಲೆ?
Anyways, I am so excited that ನಾನು ಪಾಸ್ ಆಗಿ ಫೈನಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಮನೆಗೆ ರೀಚ್ ಆಗೋದು ಒಂದೂವರೆ ಆಗುತ್ತೆ, ಒಂದೂವರೆ ರಾತ್ರಿ. ಸೊ ಅದಕ್ಕೆ ಏನಾದರೂ ಇಲ್ಲೇ ತಿನ್ನೋಣ ಅಂತ ವೆಜಿಟೇರಿಯನ್ ಆರ್ಡ್ರ್ ಮಾಡಿದೆ. ನೋಡಿ, ಅನ್ನ ಸಾರು, ಅದ್ರ ಜೊತೆ ಇನ್ನೊಂದು ಥರ ಸಾರು. ನೈಸ್. ನನ್ನ ಲೈಫ್ ಇಷ್ಟೇ, ಸ್ವಲ್ಪ ಸಿಂಪಲ್, ಸ್ವಲ್ಪ ಕಾಂಪ್ಲಿಕೇಟೆಡ್. ಇವಾಗ ನೀವು ನನ್ನ ಜರ್ನಿಯಲ್ಲಿ ಪಾರ್ಟ್ ಆಗಿದ್ದೀರಾ. ಸೊ ಇನ್ನೂ ಇದೇ ಥರ ವ್ಲಾಗ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಇದೇ ಥರ ವ್ಲಾಗ್ಸ್ ಮಾಡ್ತೀನಿ. Thank you, bye.